ನಮಸ್ತೆ. ಚಿಕ್ಕನಾಯಕನಹಳ್ಳಿ ತಾಲೂಕು, ಒಂದು ಎಕರೆ ಆರು ಕುಂಟೆ, ತುಂಬ ಚೆನ್ನಾಗೈತೆ ಜಮೀನು. ಫೆನ್ಸಿಂಗ್ ಮಾಡೋರೆ ನೋಡ್ರಿ, ಅಕ್ಕಪಕ್ಕ ಎಲ್ಲ ಮೆಡಿಷನ್ ಹಾಕವ್ರೆ, ಚೆನ್ನಾಗೈತೆ. ಟಾರ್ ರೋಡ್ ಅಟ್ಯಾಚ್ ಇರೋದು ಜಮೀನು, ಜನರಲ್ ಪ್ರಾಪರ್ಟಿ, ತುಂಬ ಚೆನ್ನಾಗೈತೆ ಜಮೀನು. ಯಾವನ ಫಾರ್ಮ್ ಹೌಸ್ ಮಾಡೋರು ಒಂದು ಎಕರೆ ನೀಟಾಗಿ ನೋಡ್ತಾರ ಜಮೀನು ನೋಡ್ರಿ. F C else tar road attach. Tumakuru ಎಪ್ಪತ್ತೊಂದು ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರು ನೂರ ಐವತ್ತೊಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಈ ಜಮೀನು ಪಕ್ಕನೇ ಬಂದ್ರ ಭದ್ರಾ ಮೇಲ್ದಂಡೆ ಚಾನಲ್ ಐತೆ. ಇದರೊಳಗೆ ಕರೆಂಟಿನ ವ್ಯವಸ್ಥೆ ಇದೆ. ಟೋಟಲ್ಲು ಪ್ರೈಸ್ ಇಪ್ಪತ್ತೈದು ಲಕ್ಷ ಹೇಳ್ತಾರೆ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ಟಾರ್ ರೋಡ್ ಅಟ್ಯಾಚು, ಇಪ್ಪತ್ತೈದು ಲಕ್ಷ ರೂಪಾಯಿ, ಗ್ರೌಂಡ್ ವಾಟರ್ ಸೂಪರು. ಯಾರಾನ ಒಂದು ಎಕರೆ ಚಿಕ್ಕದಾಗಿ ಫಾರ್ಮ್ ಹೌಸ್ ಮಾಡ್ತಿರೋರು ಅಪ್ಸಿಯಲ್ಸ್ ನೋಡಿರಿ. Tar road attach, twenty four hours safety place, ಇಪ್ಪತ್ತೈದು ಲಕ್ಷಕ್ಕಾಗುತ್ತೆ. ಸೂಪರ್ ಐತೆ. ಇದೇ ರೀತಿ ಜನರಲ್ ಪ್ರಾಪರ್ಟಿ ವಿಡಿಯೋ ಅಪ್ಡೇಟ್ ಮಾಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ಲೈಕನ್ ಕ್ಲಿಕ್ ಮಾಡಿರಿ, ಕಮೆಂಟ್ ಮಾಡಿ. ವ್ಯೂಸ್ ತುಂಬ ಚೆನ್ನಾಗೈತೆ. Okay, thank you, thank you for watching. ಇದ್ರ ಬಗ್ಗೆ ವಿಷಯ ಬೇಕಾದ್ರೆ ನಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. Okay, thank you, thank you for watching.